ಚಿನ್ನು ಚಿನ್ನು ಚಿನ್ನು, ಹಿತ್ತಲಕ್ಕೆ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತೆ. ಏ ಚಿನ್ನು ಚಿನ್ನು, ಅಯ್ಯೋ ಅಯ್ಯೋ ಶಿವನೇ, ಅಯ್ಯೋ ಹಿತ್ಲ ಕಡೆ ಕೊಂಟೋಗ್ಬಿಟ್ಟ ಕಣವ. ಲೇ ಚಿನ್ನು ಚಿನ್ನು, ಹಿತ್ತಲಕ್ಕೆ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತೆ. ಅಯ್ಯೋ ಯಾಕೋ ಸರಿಯಾಗಿ ಬರ್ತಿಲ್ವಲ್ಲ, ಥೂ, ಯಾಕೋ ಲಿಪ್ಸಿಂಗ್ ಸರಿ ಆಗ್ತಿಲ್ಲ ತೋವತ್ತಾಗೆ. ಅಯ್ಯೋ ನೀನು ರೀಲ್ಸ್ ಮಾಡಿ ಹಾಳಾಗ ಬಾರ ಇಲ್ಲಿ. ಚಿನ್ನು ಚಿನ್ನು ಚಿನ್ನು, ಲೇ, ಅಯ್ಯೋ ನೀನು ಬಾಯಿ ಇಟ್ಟಕ ಎಲ್ಲಿದಿ ಬಾಯಿಲಿ? ಚಿನ್ನು, ಏನಮ್ಮ ನಿಂದು? ಏ ಸುಮ್ ಬಿತ್ಕೋ ಬಾಯಲ್ಲಿ, ಬಾಯಿಲಿ ಇತ್ಲ ಕಡೆಗೆ ಹೋಗಬಿಟ್ಟಿನಿ. ಚಿನ್ನು, ಅಯ್ಯೋ ಬಾ, ಅಜ್ಜಿ ಬೇರೆ ಪಟ್ಟೆ ಹೋಗಿ ಕೆರೆಗೆ ಹೋಗದೆ ಬೋವ ಬಾಯ್ಲಿ. ಚಿನ್ನು, ಥೂ, ಇದೇನಿದು ಇಷ್ಟು ಮಟ್ಟಿಗೆ ವಾಸನೆ ಹೊಡಿತದಲ್ಲ. ಚಿನ್ನು, ಲೇ ಎಷ್ಟು ಸತಿ ಕೂಗೋದು ನಿನ್ಗೆ? ಅರ್ಜೆಂಟ್ ಆಗ್ಬಿಟ್ಟಿತ್ತು, ಶಾಲೆಗೆ ಹೋಗಬಿಟ್ಟೆ. ಥೂ, ಏನ್ ಗೊತ್ತಾಗಿಕ್ಕಿಲ್ವಮ್ಮ ನಿನ್ಗೆ ತಡ್ಕೋಬೇಕು ಅಂತ? ಅಯ್ಯೋ ತಡ್ಕಲಿ ಒಸಿ ಒತ್ತಿನ ಕೂಗುದ್ನಾ? ಅಷ್ಟೊಂದು ಕೂಗುದ್ರು ತಿರ್ಗಿ ನೋಡ್ಲಿವಲ್ಲ ನೀನು. ಅಯ್ಯಪ್ಪ, ನಿಮ್ಮತ್ತ ಮಕ್ಳು ಬಿಟ್ರೆ ಉದ್ದಾರಕ್ಕಂತ ಹೋಗು. ಏ ಸುಮ್ಮನಿಕಮ್ಮ ನೀನು. ಅಯ್ಯೋ ಸುಮ್ಮನಿಕೋ ಅಂದ್ರೆ ಬಾಲೆ ಬಾಯ್ಲಿ ಒಂಚೂರ ನನ್ನ ಒಂಚೂರು ತೊಳ್ಕೊಡ್ ಬಾಯ್ಲಿ. ತೊಳ್ಕೊಟ್ಟಾರೆ ಜೈಲ್ಗೋಯ್ತು. ಏನು ವಾಸನೆ ಹೊಡಿತಾ ಕುಂತಿದ್ದಿ? ಯಾರು ತೊಳ್ದರು? ಏ ಅಮ್ಮ, ಹಳೆ ಮನೇಲಿ ಮನಿಕೋ ನೀನು. ನನಗಂತೂ ಊಟನೇ ಸೇರ್ತಾ ಇಲ್ಲ ಕಣಪ್ಪ. ತೂ ಏನ್ಲೇ ನನ್ನ ಹಳೆ ಮನೆ ಮನಿಕೋ ಅಂತೀಯಲ್ಲ ನೀನು? ಓಲೆ ನಿನ್ ಗಂಡ ಮನೆಗೆ ನಿನ್ಗೆ ವಾಸನೆ ತಡೆಯಕ್ಕಾಗ್ದಾರೆ. ಅಜ್ಜಿ ಇದ್ದಿದ್ರೆ ನಿನ್ ಕರೀತಿದ್ದೆ ನಾನು. ಅಜ್ಜಿ ತೊಳೆದಿತ್ತಿಲ್ವಾ? ಓ ಎಷ್ಟು ಮಟ್ಟ ಕೇಳ್ತಾಳ ನೋಡಿ ಹಿಂಗೆ ಕಷ್ಟ ಸುಖಕ್ಕಾಗದು. ಓ ಇರೋಳೊಬ್ಳು ಮಗಳು ಅಂತ ನಾನು ಎಷ್ಟು ಆಸೆ ಮಾಡ್ದೆ ನಿನ್ನ. ನೋಡು ಮೂಗ್ ಮುಚ್ಕೊಂಡು ದೂರದಲ್ಲಿ ನಿಂತಿದ್ದಿ. ನಿನಗೆ ಈ ಪರಿಸ್ಥಿತಿ ಬಂದ್ಬಿಟ್ಟಿದ್ರೆ ನಾನು ಸುಮ್ಮನೆ ಬಿಡ್ತಿದ್ನ, ಬಿಟ್ಬಿಡ್ತಿದ್ನ? ನೋಡಿ ಯಾವ ಮಟ್ಟ ಬುದ್ಧಿ ಕಲ್ತಿದ್ದಿ ಅಂತ. ಚೆನ್ನಾಗಿ ಕಲ್ತಿದ್ದಿ ಬಿಡು ಬುದ್ಧಿ ನೀನು. ಆಗ್ಲೂ ಅಂದ್ಬಿಟ್ರೆ ವಾಸನೆ ಹೊಡಿಯಕ್ಕಿಲ್ವಾ? ಇದೊಳೆ ಸರಿ ನಿಂದು. ಮನೇಲ ದೊಡ್ಡಿಸ್ಕೊಂಡು ಮನೇಲ ಗಬ್ಬು ನಾತ ಹೊಡಿತಾ ಕೂತದೆ. ಹಳೆ ಮನೇಲಿ ಮನೆಗೆ ಹೋಗು. ಓ ನಾನಕ್ಕೆ ಹೋಗೋಣ ಹಳೆ ಮನೆಗೆ? ಓ ನಿನ್ಗೆ ಇರಕ್ಕಾಗ್ದ್ರೆ ಹೋಗಿ ನಿನ್ ಗಂಡ ಮನೆ ಕಡ್ದಿ. ನೀನ್ ಅಜ್ಜಿಗೆ ಹೇಳ್ತಿದೆ ವಾಸನೆ ತಡೆಯಕ್ಕಾಗ್ದವಕ್ಕೆ ಹೋಗು ಹಳೆ ಮನೆ ಮನೆಗೆ ಅಂತ, ಹಂಗೆ ತಾನೇ? ಈಗ ನಿಂದ್ ಬೇರೆ ಕಕ್ಕ, ಅಜ್ಜಿ ಬೇರೆ ಕಕ್ಕವಾ? ಎಲ್ಲ ವಾಸನೆ ಹೊಸ ಹೊಸ ತಿನ್ನು. ಏನ್ ಆಳ್ ತುಂಬಿ ತಿನ್ನೋದು, ಹಿಂಗೆ ಉಚ್ಕ ಉಚ್ಕ ಮನೆ ಕಳೋದು. ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದಿ ನೋಡು. ಬೇಡ ನೋಡು ಚಿನ್ನು, ನನಗೆ ವಾಪಸ್ ಬೇಡ ನೀನು. ಏನ್ ಹಿಂಗೆ ಮಿಕ್ ಮಿರ್ ಮಿಕ್ ಮಿರ್ ಮಾತಾಡ್ತಿದ್ದಿ ನೀನು? ಓ ನಾನೇ ಹಳೆ ಮನೆಗೆ ಹೋಗಿ ಮನೆ ಕಳನೆ. ಇಲ್ಲ ಇಲ್ಲಿ ಉಚ್ಕ ಉಚ್ಕ ಮನೆಕೋ ಮನೆಯಲ್ಲ ಗಬ್ಬಿಡ್ಸ್ಕೊಂಡು ಯಾರು ಬರಬಾರ್ದು. ನನ್ನ ಫ್ರೆಂಡ್ ಕಾವ್ಯ ಬರ್ತೀನಿ ಅಂತ ಅಂದವಳೆ ಈ ವಾಸನದಲ್ಲಿ. ಅವಳ ಅಸಹ್ಯ ಪಟ್ಕೊಳಕ್ಕಿಲ್ವಾ? ನಡಿ, ಅಲ್ಲಿ ಬಿಟ್ಕೊಟ್ಟನು ಹಳೆ ಮನೆ ಮನೆ ಕಳಿವಂತೆ. ಏ ನಿನ್ಗೆ ಅದೇ ಈಗ ಸರಿಯಾಗಿ ಹೇಳ್ಬಿಡ್ತೀನಿ. ಅಮ್ಮ ನಡಿಯಮ್ಮ, ಎದ್ ನಡಿಯಮ್ಮ ಹಳೆ ಮನೆಗೆ ನೀನು. ಹಳೆ ಮನೆ ಮನೆ ನಡಿಯಮ್ಮ ನೀನು. ಇಲ್ಲಿ ನನ್ನ ಫ್ರೆಂಡ್ಸ್ಗಳು ಬಂದಾಗ ಅಸಹ್ಯ ಆಯ್ಕಿಲ್ವಾ ಅವ್ರಿಗೆ?
ಎಷ್ಟು ಗಬ್ಬಡಿತದೆ ಗೊತ್ತಾ, ಮನೆಯೆಲ್ಲ ವಾಸನೆ ಬಂದು ಕೂತದೆ. ಓಸಿ ಹಾಲು ತಿನ್ನು ನೀನು, ತಿನ್ಬಿಟ್ಟು ತಿನ್ಬಿಟ್ಟು ಹಿಂಗೆ ಉಚ್ಕೊ ಉಚ್ಕೊ ಮನೆ ಕಬೇಡ. ಏನ್ಲ ಹಿಂಗಂತ ಇದ್ದಿ? ಅಲಕಲೆ ಅಜ್ಜಿನ ಒಂದ್ ದಿವಸ ಸೇವೆ ಪಟ್ಕೊಳ್ದಾನೆ ಪಾಪ, ನನ್ಗೆ ಅಷ್ಟೊಂದು ಸೇವೆ ಮಾಡ್ತು. ನೀನು ಏನ್ಲ ಹಿಂಗೆ ನನ್ನ ಹೊಟ್ಟೆಲ್ ಹುಟ್ಟಿ ಹಿಂಗಾಡ್ತೀಯ ನೀನು? ಆ ಹಿಂಗೆ ಮಕ್ಳುಗಳು ನಮ್ಮ ಕೈಲಿ ಮಾಡಿಸ್ಕೊಳಕಂತ ಮಾತ್ರವ, ಬೇರೆ ಯಾರಿಗೆ ಯಾರು ಇಲ್ಲ ಕಣ್ ಹೇಳು. ಎಷ್ಟು ಮಟ್ಟಿಗೆ ಹೇಳ್ತಾವಳು ನೋಡು. ಹಳೆ ಮನೇಲಿ ನಾನೇ ಹೋಗನೆ, ನನ್ಗೆ ಹಣೆ ಬರ್ ಬಂದಿದ್ದದ. ನಿನ್ನ ಫ್ರೆಂಡ್ಸ್ಗಳು ಬಂದ್ರೆ ನಿಮ್ಮ ಮನೆ ಕರ್ಕೊಂಡು ಹೋಗು, ನಿನ್ನ ಗಂಡ ಮನೆಗೆ. ಇಲ್ಲಿ ಯಾಕೆ ಕರ್ಕೊ ಬಂದಿ ನೀನು? ಹ್ಞೂ, ಇದು ನಿಮ್ಮ ಅಪ್ಪನ ಮನೆಯಾ? ನಿಮ್ಮ ಅಪ್ಪ ಕಟ್ ಕೊಟ್ಬಿಟ್ಟು ಹೋಗಿರೋದ? ಇದು ನನ್ನ ಮನೆ ಕತ್ ಹೋಗು, ನೀನು ನಿನ್ನ ಕೈಲಿ ಹಚ್ಕೋಬೇಕಾಗಿಲ್ಲ. ಇದು ನಿಮ್ಮ ಅಪ್ಪನ ಮನೆ ಅಲ್ಲ ಕಣ. ಏನ್ಲೇ ಏನ್ ಹಿಂಗೆ ಮಾತಾಡೋದು ನೀನು? ಏನ್ ಹಿಂಗೆ ಮಾತಾಡೋದು? ಓ ಕೊಟ್ಟೆಡ್ ಕುಲ್ಕೋರ್ಗೋನಾಗೆ ಹೋಗು ಮುಚ್ಕೊಂಡು. ಏ ನೀನೇನು ಹೊಸ ಚೆನ್ನಾಗಿ ಮದುವೆ ಮಾಡಿ ಕಳ್ಸಿಲ್ಲ ನೀನು, ಏನು ಬೇಕಾದ ಚಿನ್ನ ಒಡವೆನ ಮಾಡಿಸಿ ಕಳ್ಸಿದ್ದೀಯೆ. ಸುಮ್ಮನೆ ಮನೇನು ಬಾಯಿ ಮುಚ್ಕೊಂಡು ಏನು ಮಾತಾಡಿ ಯೋಗ್ಯತೆ ನಿಮಗೆ? ಮದುವೆಕ್ಕಿಂತ ಮುಂಚೆಗೆ ಬಸ್ರಾಗು ಅಂತ ಹೇಳ್ಕೊಟ್ಟಿದ್ದೆ ನಾನು. ನ್ಯಾಯವಾಗಿರುವೆ ನೀನು ಎಲ್ಲರಂತೆ, ನಾನು ಮಾಡೋಣಲ್ಲ ನಾಲ್ಕರಂತೆ ನಾನು ಮಾಡ್ತಿದ್ದಿಲ್ವಾ? ಹಂಗೆ ಮಾತಾಡ್ತಾಳೆ ನೋಡಿ, ಹಂಗೆ ಮಾತಾಡ್ತಾಳೆ. ಮಾತಾಡಿ ಮಾತಾಡಿ ಚುಚ್ಚಿ ಚುಚ್ಚಿ ಮನ್ಸು ನೋವು ಮಾಡೋದೇ ಆಯ್ತು ನೀನು. ಓ ಒಂಚೂರಾರು ನ್ಯಾಯ ಬುದ್ಧಿ ಕಲ್ತಿದೀಯಾ? ಇರೋಳೊಬ್ಳು ಮಗಳು ಮಗಳು ಅನ್ಕೊಂಡು ನಾನು ಪರೈಸ್ಕೊ ಬಂದಿದ್ದಕ್ಕೆ ಸರಿಯಾಗಾಯ್ತು ನನಗೆ ಶಿಕ್ಷೆ ಸರಿಯಾಗಾಯ್ತು. ಯಾವ ಮಟ್ಟ ಮೂಗು ಮುಚ್ಕೊಂತಿರ್ತೀಯ ನೋಡು, ಯಾವ ಮಟ್ಟ ಮುಚ್ಕೊಂತಿರ್ತೀಯ ಅಂತ. ಓ ಇನ್ನು ವಾಸನೆ ಹೊಡೆದ್ರೆ ಮೂಗು ಮುಚ್ಕೊಳ್ದ ಇನ್ನೇನು ಮುಚ್ಕೊಂಡರು? ಇನ್ನೇನು ಮುಚ್ಕೊಂತಿರ್ಗಾರ ಹೇಳು? ಹ್ಞೂ ಏನು ಹೊಡಕ್ ನಾತ ಹೊಡಿತಾ ಕುಂತದೆ. ಸುಮ್ಮನೆ ಹೋಗಿ ಹಳೆ ಮನೇಲಿ ಮನಿಕೋ ನೀನು, ಒಳಗೆ ವಾಪಸ್ ಬೇಡ ನೀನು ನನಗೆ. ಒಳ್ಳೆ ಹೇಳಕ್ ನನ್ನ ಹಳೆ ಮನೆಗೆ ಹೋಗು ಅಂತ. ಅಲ್ಲ ಬಾಯ್ಲಿ ಒಂಚೂರ ನನಗೆ ಕ್ಲೀನ್ ಮಾಡ್ಕೊಡು ಅಂದ್ರೆ ಒಂಚೂರು ಆಯ್ತವಲ್ಲ ನಿನಗೆ. ನೀನು ಮಾಡ್ತೀನಿ ನನಗೆ, ನನಗೂ ವಾಸನೆ ಹೊಡಿಯಕ್ಕಿಲ್ಲ ನನಗೆ. ಅಸಹ್ಯ ಕಣಪ್ಪ ತಗೆ, ಏನು ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಏನು ಇನ್ನೂ ನಾಷ್ಟ ಮಾಡಿಲ್ಲ ಏನಿಲ್ಲ. ಇವೆಲ್ಲ ರಂಪ ನೋಡಿದ್ರೆ ಊಟ ಸೇರದ ಸೇರಿದವ್ರು ಹೋಗಿ ನಿನ್ನ ಗಂಡ ಮನೆಗೆ ನೀನು ಮನೆಗೆ ಹೋಗೋಣೆ. ಇದೆ ನಿನ್ನ ನಿಮ್ಮ ಅಪ್ಪನ ಮನೆ ಅಲ್ಲ ನಮ್ಮ ಅಪ್ಪನ ಮನೆ, ನೀವು ಹೋಗುವಂತ ಹೇಳೋಷ್ಟು ರೂಲ್ಸ್ ಇಲ್ಲ ನಿನಗೆ. ಏನು ಹಿಂಗೆ ಮಾತಾಡೋದು ನೀನು? ಸುಮ್ಮನೆ ಹಳೆ ಮನೆ ಮನೆ ಕಟ್ಟೋ ಸರಿ ನೀನು, ಎಳ್ದಾಕ್ಬಿಡ್ತೀನಿ, ಕೈ ಕಾಲು ಕತ್ತರಿಸಾಕ್ಬಿಡ್ತೀನಿ ನಿಂದ. ಓ ಅವ್ವ ಅವ್ವ ಅವ್ವ, ನನ್ಗೆ ಗೊತ್ತಾಯ್ತು ಕಣ ನಿಮ್ಮ ಬಂಡವಾಳಲ್ಲವ. ನಿಮ್ಮ ದೊಡ್ಡ ಗುರ್ಸಟಿ ಏನು ಹಿಂಗೆ ಇರೋಳಂಗೆ ತಂಗೆ ತಂಗೆ ಅಂತ ಆಸೆ ಮಾಡೋಳಂಗೆ ನಾಟಕ ಆಡ್ತಿದ್ಲು. ಒಂದ್ಸತಿ ತಿರುಗಿ ನೋಡ್ನಿಲ್ಲ. ಇರೋದು ಬರೋದು ಕೈಲಿದ್ದಿದ್ದು ಬಾಯಿಲಿದ್ದಿದ್ದೆಲ್ಲನೂ ಅವಳು ಎದೆ ಮೇಕೆ ಅವಳು ಬದಿ ಮೇಕಾಗ್ತೆ. ಅವಳು ತಿರುಗಿ ನೋಡೋದ್ಲ ನಮ್ಮ ಅಕ್ಕ ಅಂತ, ನಮ್ಮ ಅಕ್ಕ ನನ್ನ ತಂಗಿ ನನ್ನ ಅಕ್ಕಾಗಿ ನೋಡಬೇಕು ಅಂತ ಬಂದ್ಲ ಹೇಳು. ಹಾಂ, ಎಷ್ಟೆಷ್ಟು ಹೊಟ್ಟೆ ಉರ್ಸಿರಿ, ಎಷ್ಟೆಷ್ಟು ಹೊಟ್ಟೆ ಉರ್ಸಿರಿ ನಮ್ಮನ್ನ. ಅವಳು ತೋರಿಸಲು ಬುದ್ಧಿಯ ನೀನು ತೋರಿಸ್ತಾ ಇದ್ದಿ. ಇರಪ್ಪರ ಎಲ್ಲನೂ ಸಂಘದಲ್ಲಿ ಎತ್ಕೊಟ್ಟೆ ಒಂದು ಲಕ್ಷ ಕೂಟ್ರು ತಗೊಂಡು ನನ್ನ ಮಗಳು ಓಡಿಸ್ಲಿ ಅಂದ್ಬಿಟ್ಟು ಇವತ್ತು ನಿನ್ನ ಬುದ್ಧಿ ಗೊತ್ತಾಯ್ತದೆ. ಅವನೇ ಕರೆಕ್ಟಾಗಿ ಅವನೇ ಶಿವ ಶಿವರಾಜ್ನೇ, ನೀನೇ ಸರಿಯಿಲ್ಲ, ನೀನು ಸರಿ ಇಲ್ದ ಹೊತ್ತಿಗೆ ಬಾಳಾಟ ಮಾಡೋಕ್ಕಾಗ್ದೇ ಬಂದಿಲ್ಲಿರೋದು. ಅಡುಗೆ ಮಾಡ್ಕೊಡಕ್ಕಾಯ್ತು ಅಂತ ಹೇಳಿ ಬರೀ ಒಂಚೂರು ಅಡುಗೆ ಮಾಡ್ಕೊಡಕ್ಕೆ ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ಇವಳು ಯಾವ ಮುನ್ಸುಕ್ಕುಲ್ವ ಕಾಣೆ ಹೆಂಗ್ಸಲ್ವ ನೀನು? ಹೋಗಿ ನಿನ್ನ ಗಂಡ ಮನೆ ಯಾವಾಗ ಬಾಳಾಟ ಮಾಡಿ ತೋರಿಸು, ಆಮೇಲೆ ಬೊಗಳುವೆ. ಓ ಯಾವಳು ಹೇಳಕ್ ನನಗೆ, ನೀನು ಯಾವಳು ಹೇಳಕ್ಕೆ ಅಂತ ತೊಳ್ಕೊಡ್ಬೇಕಾಗಿತ್ತು. ಇವಳು ಕರ್ದರ್ಶನ ತೊಳ್ಕೊಟ್ಬಿಟ್ಟು ಸರಿಯಾಗಿರೋದು. ಆಗ್ಬೇಕಾದ್ರೆ ಒಪ್ಕೊಬಿಡೋಳು ನನ್ನ ಮಗಳು ಅಂತ. ನೋಡು ಇವತ್ತು ನಮ್ಮ ಫ್ರೆಂಡ್ಸ್ಗಳೆಲ್ಲ ಬರ್ತಾರೆ, ಮರುವಾದಿಂದ ಹಳೆ ಮನೆ ಮನಿಕೊಂಡ್ ನೀನು. ಏನು ಮನೆ ಕುಲ್ವ ಇದು, ಮನೆಯೆಲ್ಲ ಗಬ್ಬಂದು ಊಟ ಸೇರಕ್ಕಿಲ್ಲ ನಮಗೆ ತಗೆ. ಥೂ ಅಸಹ್ಯ, ಏನಿದೆ ಹಣೆ ಬರ ಅಂದ್ರೆ ನಮಗೆ.
ಹಳೆ ಮನೆಗೆ ನೀನು ಎದ್ ನಡಿ ನೀನು ಅಂತ. ನಾನು ಬರೀಕಿಲ್ಲ, ನಾನು ನಾನು ಸತ್ರು ನಾನು ಇಲ್ಲೇ ಸಾಯೋದು. ವಾಸನೆ ತಡೆಯಕ್ಕಾಗಿಲ್ಲ ಅಂದ್ರೆ ನೀನೇ ಹೋಗು ಕಡ್ದಿ. ನನಗೇನು ಹೇಳಿಯ ನೀನು, ನನಗೇನು ಹೇಳಿಯ ಅಂತ. ನಾನು ಸುದ್ಗಿದ್ದಿ ಬಂದ್ಬಿಟ್ರೆ ನಾನು ಮಾತ್ರ ಸರಿಯಾಗಿ ಹೇಳ್ಸ್ಬಿಡ್ತೀನಿ ಚಿನ್ನು ನಿನಗೆ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದೀನಿ ನಾನು.
ಯಾಕವ ಇದೇ ಚೀಲ ಮೂಗ್ ಮುಚ್ಕೊಂಡು ನಿಂತಿದ್ದಿ?
ಮತ್ತೆ ಇತ್ಲು ಕಡೆಗೆ ಹೋಗಬಿಟ್ಟೆ. ಗುಡ್ಸಟ್ಟಿಗೆ ಎಷ್ಟು ಕರೆದ್ರು ಬರ್ಲಿಲ್ಲ ಕಣತೆ, ಎಷ್ಟು ಕರೆದ್ರು ಬರ್ಲಿಲ್ಲ. ಅದೇ ರೀಲ್ಸ್ ಮಾಡ್ಕೊಂಡು ನಿಂತಾಳೆ ತೊಡಗಲ್ ಮುಂಡೆ. ನನ್ನ ಕರೆದ್ರು ನನಗೆ ಬರ್ಲಿಲ್ಲ ಕಣತೆ, ನನ್ನ ಹೊಟ್ಟೆ ಉರಿಸ್ತಾಳೆ ನನ್ನ. ನೀವು ಯಾಕೆ ಬಂದ್ರಿ, ಕೆರೆಗೆ ಹೋಗಿದ್ರಲ್ಲ?
ಸೋಪು ಸೋಪು ಪುಡಿ ಇಲ್ಲೇ ಬಿಟ್ಟೋಗಿದೆ ಕಣವ. ನೀನು ಸ್ಯಾಲ್ಗೆ ಹೋಗ್ಬಿಟ್ಟಿದ್ದಲ್ಲ ನೆನೆ ದಿವಸ ಅಲ್ಲವ, ಬೇಡ ಹೋಗಕ್ಕೆ ತಕೋ ಹೋದ್ನಲ್ಲಿ ಕೆರೆಗೆ ಜಾಸ್ತಿ ಬರೋದಂತ. ಅಲ್ಲ ಹಂಗೆ ನೋಡ್ತೀನಿ, ಸೋಪು ಇಲ್ಲ, ಸೋಪು ಪುಡಿನೂ ಇಲ್ಲ. ಅಯ್ಯೋ, ಆಗ ದಡ ದಡ ಓಡ್ ಬಂದೆ ತಗೆ. ಹೋಗಬಿಟ್ಟಿದ್ದಿ ತಿರ್ಗವ. ಯಾಕ ಕಣೆ ಬೇದಿ ಹಂಗೆ ಆಗ್ಬಿಟ್ಟದಲ್ಲವ. ಹಾಸ್ಪಿಟ್ಲ್ಗಾರ ಹೋಗ್ಬೇಕಾಗಿತ್ತು. ಬೈಲಿ ಮೆತ್ಕೆದ್ದಿ ಒಂಚೂರು, ಬೈಲಿ ನೀರು ನೀರು ತೊಳ್ಕೊಟ್ಟನ್ ಬವ. ಈ ಸ್ಯಾಲ ಒಂಚೂರು ಅಗ್ದಾಕ್ತೀನಿ ಬೈ ಎದ್ದಿ. ಏನು ಬಲೆ ಒಂಚೂರು ಇಟ್ಕೊ, ಬಟ್ಲ ಮನೆ ಬೈ ಒಂಚೂರ ಇಟ್ಕೊ ಬೈಲಿ. ನೀರು ಎಲ್ಲ ಕಡೆಗೆ ಕಾದ್ ನಿಂತವೆ. ನೀರು ಉದ್ಬಿಟ್ಟು ಸೀರೆ ಇದನ್ನು ಬಿಚ್ಚಾಕ್ಬಿಟ್ಟು ಬೇರೆ ಸೀರೆ ಉಡ್ಸ್ಬಿಟ್ಟು ಒಕ್ಕ ಬರ್ತೀನಿ ಬೈಲಿ.
ಅಜ್ಜಿ ಮೊದಲು ಹಳೆ ಮನೆಗೆ ಹಾಕು, ನಮ್ಮ ಫ್ರೆಂಡ್ಸ್ಗಳೆಲ್ಲ ಬರ್ತಾರೆ.
ಓಲೆ ಸುಮ್ಮನಿರು. ಯಾಕೆ ಯಾಕವ ಯಾಕಂಗಂದಿ? ನಿನ್ನ ಫ್ರೆಂಡ್ಗಳು ಬಂದ್ರೆ ಅಲ್ಲಿ ಮುಂದ್ಗಡೆ ಮನೇಲಿ ಕುತ್ಕೋತಾರೆ.
ಇಲ್ಲ ಇಲ್ಲ, ನನ್ನ ಫ್ರೆಂಡ್ಗಳು ಬರ್ತಾರೆ, ನನಗೆ ಆಸೆ ಆಯ್ತದೆ. ಅವರು ನಮ್ಮ ಅಮ್ಮ ಹಿಂಗೆ ನಡ ಮುರ್ಕೊ ಬನ್ಗದೆ ಹಿಂಗೆಲ್ಲ ಹುಚ್ಕೋತದೆ ಅಂದ್ರೆ ಅವ್ರು ಊಟ ಮಾಡೋರು ನಮ್ಮ ಮನೇಲಿ. ಬಿರಿಯಾನಿ ಮಾಡಬೇಕು ನಾನು, ಬಿರಿಯಾನಿ ಮಾಡ್ಕೊಡು ನೀನು, ಕಬಾಬ್ನ ಬಿರಿಯಾನಿನೂ. ನನ್ನ ಫ್ರೆಂಡ್ಸ್ಗಳು ಬರ್ತಾರೆ.
ಅಯ್ಯೋ, ಯಾ ಫ್ರೆಂಡ್ಸ್ಗಳವ ಅಲ್ಲಕ್ಕ ನಿಂಗೆ ಗೊತ್ತಾಗಕ್ಕಿಲ್ವ ವಚನು? ಯಾಕೆ ಅಂಗಡಿಗೆ ನೋಡಿಲಿ, ಅಮ್ಮನಿಗೂ ಸರಿಲ್ಲ, ಹೆಂಗಿರ್ಬೇಕು ಅಂತ ಗೊತ್ತಾಗಕ್ಕಿಲ್ವ ನಿನಗೆ?
ಅದಕ್ಕೆ ನಾನೇ ಮಾಡನೆ, ಹಾಲು ತಿನ್ಬೇಕಾಗಿತ್ತು. ಹೊಸ ಕಮ್ಮಿಗೆ ಊಟ ಕೊಡು ನೀನು, ಎಲ್ಲ ಸರಿ ಆಯ್ತದೆ.
ಓ ಸರಿ ಕಲೆ ನೀನುವೆ. ಹುಷಾರು, ಕಮ್ಮಿ ಊಟ ಕೊಟ್ರೆ ಏನ್ರ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು? ಬಿರ್ ಬಿರ್ ಹುಷಾರಲ್ಲಿ ಸುಮ್ಕಿರವ, ಹೆಂಗೋ ಸುಮಾರಾಗ ಆಯ್ತಾವಳೆ.
ಅವಳಿಗೇನತ್ತೆ, ನನ್ನ ಸಾತ್ರ ಸಾಯ್ಲಿ ಅಂತಾಳೆ. ಹಳೆ ಮನೆಗಾಗಿ ಹಳೆ ಮನೆಗೆ ಹಾಕಿ ಅಂತ ಕೂತವಳೆ. ಹಳೆ ಮನೆಗೆ ಕರ್ಕೊಂಡು ನಡಿ, ನೀರು ಇಕ್ಕೊಂಡು. ಓ ನಮ್ಮ ನಮ್ಮ ಫ್ರೆಂಡ್ಗಳೆಲ್ಲ ಬರ್ತಾರೆ, ನಮ್ಗೆ ನಾಚಿಕೆ ಆಯ್ತದೆ ನಮಗೆ. ಉಂಕಲೆ ನಿನ್ ತಿಕ್ಕ ಮಗ ತೋಲ್ ನಾನ್ ಸಾಕಿಲ್ಲ. ಆವತ್ತು ನಾನು ನನ್ಗೆ ಅಸಹ್ಯ ಆಯ್ತದೆ, ನನಗೆ ಅವಮಾನ ಆಯ್ತದೆ ಅಂದ್ರೆ ನೀನು ಇಷ್ಟುದ್ದ ಬೆಳೀತಿದ ನೋಡಿ ಹಿಂಗೆ. ಮತ್ತೆ ಕಷ್ಟ ಕಾಲದಲ್ಲಿಲ್ಲ, ಸುಖ ಇದ್ದಾಗ ನಮ್ಮಮ್ಮ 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 ಅನ್ಕೊ ಬರ್ತಿದೆ. ರೀಲ್ಸ್ ಮಾಡದ ಬಿರ್ನೆ ಫೇಮಸ್ ಆಯ್ತದೆ. ಅಮ್ಮನ ಮಗಳು ಸೇರ್ಕ ಮಾಡಿದ್ರೆ ಕಾಂಬಿನೇಷನ್ ಚೆನ್ನಾಗಿರ್ತದೆ ಕಣಮ್ಮ, ಬಾ ಕೂಟ್ರೋಡ್ಸೋದು ಕಲಿ ಅಂದ್ಬಿಟ್ಟು ಕಲ್ಸ್ಬಿಟ್ಟು ಇವತ್ತು ನನ್ನ ನಡ ಮುರಿದು ಮೂಲೆ ಮಾನ್ಸ್ಬಿಟ್ಟು ಈಗ ಈಗ ನನ್ನ ಕಂಡ್ರೆ ನಿನಗೆ ಆಯ್ಕಿಲ್ಲ. ನಾನು ವಾಸನ ಬರ್ಬಿಟ್ಟಿವ್ನಿ ಅಲ್ವಾ? ಇರ್ಲಿ ಇರ್ಲಿ ಸುಮ್ಕಿರು, ಆ ಭಗವಂತ ನೋಡ್ಕೊತಾನೆ ಎಲ್ಲನೂ, ಒಳ್ಳೇದು ಕೆಟ್ಟದ್ದು ಎಲ್ಲನೂ ಎಣ್ಕೆ ಮಾಡಕ್ಕೆ ಮೇಲವನೇ. ಹೆಂಗಾಡ್ತಿ ನೋಡು. ಬೋದ್ನೆ ಕೇಳಿದ್ನಾ ಅಜ್ಜಿ, ನೀರು ಉದ್ಬಿಟ್ಟು ಅಲ್ಲಿ ಹಳೆ ಮನೇಲಿ ಎಲ್ಲ ರೆಡಿ ಮಾಡ್ತೀನಿ, ಮನ್ಸಿರ್ತಾವು ಹಾಸಿಗೆ ಹಾಸ್ತೀನಿ, ಅಲ್ಲಿ ಕರ್ಕಬಾ.
ಆಡ ಸುಮ್ನಿರ್ತೀನು, ಯಾಕೆ ಗಾಡಿ ನೀನು ಹೇಳ್ದಷ್ಟು ಕೇಳ್ಬೇಕು ಮಕ್ಕಳು.
ನಾನು ಹೇಳ್ದಷ್ಟು ನೀವು ಕೇಳಿ. ನಿಂಗೆಲ್ಲ ವಾಸನೆ ಚಂದವಾ, ನಿಮ್ಗೆ ಗೊತ್ತ ಇಟ್ಟು ಸೇರ್ತದ, ನನ್ಗಂತೂ ಊಟ ಸೇರ್ತಾ ಇಲ್ಲಪ್ಪ, ಸತ್ತೋಗ್ಬಿಡ್ಬೇಕಾಯ್ತದ ನಾನೇ ಅಷ್ಟೇ. ನಿನ್ ಗಂಡ ಮನೆ ಕಡ್ದಿ ಹೋಗು, ನಾನೇ ಹೋಗನೆ ಹೋಗ್ ನೀನು, ಏನ್ ನಿಮ್ಮ ಅಪ್ಪಂದಲ್ಲ ಮನೆ ಕತೆ.
ಇದೇನು ಹಿಂಗೆ ಮಾತಾಡಿ ನೀನು? ಓ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಕಲೆ ನೀನು. ಅವನ್ಗೆ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಗಕ್ಕಿಲ್ವಾ?
ನೀ ಸುಮ್ ಕೂತ್ಕೊ, ನಿನ್ಗೇನ್ ಗೊತ್ತು? ಹಳೆ ಮನೆ ಕರ್ಕೊಂಡ್ ನಡಿ, ಹಾಸ್ತೀನಿ ನೀರು ಇಟ್ಟೇರು ಬರ್ತೀನಿ.
ಅಲ್ಲಿ ಮನ್ಸದ ಎಷ್ಟಾರು ಹುಚ್ಕೊಳ್ಳಿ ಅಲ್ಲಿ. ಏನ್ ಮನೆ ವಾಸನೆ ಬಂದು ಕೂತದ, ಇದೇ ವಾಸನೆ ಗುಡಿ ಅಂತ ಹುಚ್ಚು ನಮ್ಗೆ.
ಅಯ್ಯೋ ಲೇ ಚಿನ್ನ, ಬೌಲ್ ಇಟ್ಕೊಂಚೂರ ಬೈಲಿ ಬತ್ಲ ಮನೆ ತಕೆ, ಬೈಲಿ ಬೈಲಿ ಬತ್ಲ ಮನೆ ತಕ ಕರ್ಕೊಂಡು ಹೋಗೋದ ಅಮ್ಮನ, ಬೈಲಿ ಒಂಚೂರು ಇಟ್ಕೋ.
ಏ ಹೋಗದಿ ಸುಮ್ಮನೆ.
ಅಯ್ಯೋ ಓಡೆ ಹೋಯ್ತಲ್ಲವ ಆಗರಿದು ಮಗ. ಕಮ್ಲಿ ಬಾ, ಬೈಲಿ ಬೈಲಿ ಕೆದಳು ಒಂಚೂರು ಇಟ್ಕೊತೀನಿ. ಆ, ನಡಿ ಬತ್ಲ ಮನೆಗೆ, ನೀರು ಇಟ್ಕೊತಾನೆ.
ನೋಡತ್ತೆ ನೋಡಿ ನನ್ಗೆ ಹೆಂಗ್ ಮಾತಾಡ್ತಾಳೆ ಅಂದ್ಬಿಟ್ಟು.
ಅಯ್ಯೋ ಏನು ಮಾಡದವ, ಒಬ್ಬ ಮಗಳು ಒಬ್ಬ ಮಗಳು ಅಂತ ಮುದ್ದಿಸ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡು ಕೂತಿದ್ದೀಯೇ. ಈಗ ಸರಿ ಆಗು ಅಂದ್ರೆ ಆದದ? ಎದ್ ಬಾ ಇಲ್ಲಿ ನೀನು, ಎದ್ ಬಾ, ಇಟ್ಕೊತೀನಿ. ಮೆತ್ತ ನಡಿ, ಮೆತ್ತ ನಡಿ, ಒಂದೊಂಚೂರ ಒಂದೊಂದೇ ಹೆಜ್ಜೆ ಹಾಕಿ ನಡಿ. ಬಿದ್ಬಿಟ್ಟಿಯೇ, ಮೆತ್ತಗೆ ಮೆತ್ತಗೆ ನಡಿ ಮೆತ್ತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.